ಪರವಾಗಿಲ್ಲ, ಯಾವಾಗಲೂ ಕೂಡ ನಾವು ತಗ್ಗಿ ಬಗ್ಗಿನೇ ಮಾತಾಡಬೇಕು ಅನ್ನೋದು ಎಲ್ಲದಕ್ಕೂ ಕೂಡ ಅನ್ವಯಿಸೋದಿಲ್ಲ. ಕೆಲವೊಂದು ಸಲ ನಮ್ಮ ಲೆವೆಲಿಗೆ ತಕ್ಕ ಹಾಗೆ ಕೂಡ ನಾವು ಮಾತಾಡೋದ್ರಿಂದ ಎದುರುಗಡೆಯಿಂದ ಗೌರವ ಸಿಗುತ್ತೆ. ನಮಸ್ಕಾರ. ಕೆಲವೊಂದು ಸಲ ನಾವು ಕೆಲವೊಬ್ಬರು ವ್ಯಕ್ತಿಗಳಿಗೆ ತುಂಬ ಬೆಲೆ ಕೊಡ್ತೀವಿ. ಅಂದರೆ ಅವರು ವಯಸ್ಸಿಗಿರ್ಬೋದು, ಅಥವಾ ಅವ್ರು ನಮಗಿಂತ ಚಿಕ್ಕೋರು ಅಂತ ಇರ್ಬೋದು, ಅಥವಾ ಅಂದರೆ ನಮಗಿಂತ ಸ್ವಲ್ಪ ವಯಸ್ಸಿನಲ್ಲಿ ದೊಡ್ಡವರು ಅಂತ ಇರ್ಬೋದು, ಅಥವಾ ಹಿರಿಯರು ಅಂತ ಇರ್ಬೋದು. ಅಂದರೆ ಈಗ ತುಂಬ ವರ್ಷದಿಂದ ನಾವು ಅವರನ್ನು ನೋಡ್ಕೊಂಡು ಬರ್ತಾಯಿದ್ದೀವಿ. ಜೀವನದಲ್ಲಿ ತುಂಬಾ ಬದಲಾವಣೆ ಆಗಿರುತ್ತೆ. ಏಕೆಂದರೆ ಕೆಲವೊಂದು ಸಲ ನಾವು ಅವ್ರ ಜಾಗದಲ್ಲಿರ್ಬೋದು, ಅಥವಾ ಅವರು ನಮ್ಮ ಜಾಗಕ್ಕೆ ಬಂದಿರ್ಬೋದು. ಈಗ ಕಾಲಕ್ರಮೇಣ ಕಾಲ ಬದಲಾವಣೆ ಆಯ್ತಾ ಆಯ್ತಾ ಎಲ್ಲರೂ ಕೂಡ ಬದಲಾಗ್ತಾರೆ. ಆದರೂ ಕೂಡ ನಾವು ಕೆಲವೊಮ್ಮೆ ಇರಲಿ, ಒಟ್ಟಿನಲ್ಲಿ ಹಿಂದಿಂದ ಮರಿಬಾರ್ದು. ಏನು ಅಹಂನಿಂದ ಮಾತಾಡಿಸೋದ್ರಿಂದ ಏನು ಪ್ರಯೋಜನ ಇಲ್ಲ. ಅಂದರೆ ನಮ್ಮ ಲೆವೆಲ್ನ ನಾವು ತೋರಿಸ್ಕೊಳ್ಳೋದ್ರಿಂದ ಏನು ಬರುತ್ತೆ? ಎಲ್ಲರೂ ಕೂಡ ಒಂದಲ್ಲ ಒಂದು ಸಲ ಮಣ್ಣಿಗೆ ಹೋಗಲೇಬೇಕು. ಅಂದರೆ ಅದು ನಮ್ಮ ಗುಣ ಅಂತ ನಾವು ಅಂದ್ಕೊಂಡು ಹಿಂದೆ ಹೇಗೆ ನಾವು ಮಾತಾಡ್ತೀವೋ ಅವ್ರ ಜೊತೆ ಅದೇ ಪ್ರೀತಿ ಗೌರವದಲ್ಲಿ ನಾವು ಕೆಲವೊಬ್ಬರ ಹತ್ರ ಮಾತಾಡ್ತೀವಿ. ಸಲಹೆಯಿಂದ ಇರ್ಬೋದು, ಅದು ಬದಲಾವಣೆಗಳಾಗಿರುತ್ತೆ ಜೀವನದಲ್ಲಿ, ತುಂಬ ಬದಲಾವಣೆಗಳಾಗಿರುತ್ತೆ. ಯಾರು ಕೂಡ ಇದ್ದ ಹಾಗೆ ಇರೋದಿಲ್ಲ. ಕೆಲವೊಬ್ಬರು ಒಂದು ಟೈಮ್ನಲ್ಲಿ ತುಂಬ ಚೆನ್ನಾಗಿ ಜೀವನ ಮಾಡಿ ಇನ್ನೊಂದು ಟೈಮ್ನಲ್ಲಿ ಸ್ವಲ್ಪ ಕುಗ್ಗೋಗ್ಬೋದು. ಕೆಲವೊಬ್ಬರು ಫಸ್ಟು ಸ್ಟಾರ್ಟಿಂಗ್ನಲ್ಲಿ ಕುಗ್ಗಿ ತುಂಬ ಅವಮಾನಗಳನ್ನ ಸಹಿಸ್ಕೊಂಡು ಮತ್ತೆ ಮೇಲೆ ಏರಿ ಬರ್ಬೋದು. ಅದು ಏನೇ ಇರಲಿ, ಕೆಲವೊಂದು ಸಲ ಅದನ್ನೇ ನಾವು ಮನಸ್ಸಿನಲ್ಲಿ ಇಟ್ಕೋತೀವಿ, ಅಯ್ಯೋ ಏನು ಏನೂ ಇಲ್ಲ ಅಂತ ಅಂದ್ಬಿಟ್ಟು ನಮ್ಮ ನಮ್ಮ ಯೋಗ್ಯತೆನ ಅವರಿಗೆ ತೋರಿಸ್ಕೊಳ್ದಲೇ, ಅಂದರೆ ಇರಲಿ ಅಂತ ಅಂದ್ಕೊಂಡು ನಾವು ಹಿಂದೆ ಹೇಗೆ ಒಂದು ಗೌರವ ಕೊಟ್ಟು ಮಾತಾಡ್ತಿರ್ತೀವೋ ಅದೇ ಗೌರವ ಅದೇ ಸಲಹೆಯಿಂದ ನಾವು ಮಾತಾಡಿದಾಗ ಎದುರುಗಡೆ ಇರೋರಿಗೂ ಕೂಡ ಸ್ವಲ್ಪ ಅರಿವು ಆಗಬೇಕು. ಅಂದರೆ ಈಗ ನಮ್ಮ ಗೌರವಕ್ಕೆ ಅವರು ಅರ್ಹರ, ಅವರಿಗೆ ಯೋಗ್ಯತೆ ಇದೆಯಾ, ಅವ್ರು ಯಾರೇ ಇರ್ಬೋದು. ನಾನು ಹೇಳ್ತಾ ಇದ್ದೀನಲ್ಲ, ವಯಸ್ಸಿನಲ್ಲಿ ತುಂಬಾ ಹಿರಿಯರಿರ್ಬೋದು, ನಮಗಿಂತ ಸ್ವಲ್ಪ ವಯಸ್ಸಿನಲ್ಲಿ ದೊಡ್ಡವ್ರು ಇರ್ಬೋದು, ಚಿಕ್ಕ ಮಕ್ ಚಿಕ್ಕೋರು ಇರ್ಬೋದು ನಮಗಿಂತ. ಈಗ ನೋಡಿ, ವಯಸ್ಸಿನಲ್ಲಿ ತುಂಬ ದೊಡ್ಡವರಿದ್ದಾರೆ ಅಂತ ಅಂದ್ಬಿಟ್ಟು ಕೂಡ ನಾವು ತುಂಬ ಗೌರವ ಕೊಡೋಕ್ಕೆ ಹೋದಾಗಲೂ ಕೂಡ ಅವರು ವಯಸ್ಸಿಗೆ ಮೀರಿ ನಡ್ಕೋಬೋದು ನಮ್ಮ ಜೊತೆ. ಏಕೆಂದರೆ ನಾವು ಅಂದ್ಕೋತೀವಿ ವಯಸ್ಸಿನಲ್ಲಿ ಇವ್ರು ದೊಡ್ಡವರು ಅಂತ, ಆದರೆ ಅವರಿಗೆ ಅರಿವಿರೋದಿಲ್ಲ ನಾನು ವಯಸ್ಸಿನಲ್ಲಿ ದೊಡ್ಡವರು, ಇವ್ರು ಏನು ಹೇಳ್ತಿದ್ದಾರೆ ಎಲ್ಲಿ ಅಂದರೆ ನಾನು ವಯಸ್ಸಿನಲ್ಲಿ ದೊಡ್ಡವರು ಆದ ತಕ್ಷಣ ನಾನು ಹೇಳಿದ್ದೇ ಸರಿಯಾಗಿರೋದಿಲ್ಲ. ಅವ್ರಿಗೂ ಮಾತಾಡಲಿಕ್ಕೆ ಅವಕಾಶ ಕೊಡಬೇಕು. ಏನು ಹೇಳ್ತಾರೆ ಅನ್ನೋದನ್ನ ಕೇಳ್ಕೊಳ್ಳೋಂಥ ಸಹನೆ ಎಲ್ಲ ವಯಸ್ಸಾಗಿರೋರ್ಗೂ ಕೂಡ ಇರೋದಿಲ್ಲ.
ಹಾಗಾಗಿ ಅದು ಯಾರೇ ಇರ್ಬೋದು, ಮತ್ತು ಹಣದಲ್ಲಿ ತುಂಬ ಎತ್ತರವಾಗಿರೋರು ಇರ್ಬೋದು ಅಥವಾ ಬಡವರು ಇರ್ಬೋದು. ಕೆಲವೊಂದು ಸಲ ಕೆಲವೊಬ್ಬರು ಹಣದಲ್ಲಿ ಎತ್ತರವಾಗಿರೋರನ್ನ ನೋಡು ಕೂಡ ನಾವು ಬೆಲೆ ಕೊಡಬೇಕಾಗ್ತದೆ. ಆದರೆ ನೀವು ಬೆಲೆ ಕೊಡೋದಕ್ಕಿಂತ ಮೊದಲು ನೀವು ಕೊಡುವ ಬೆಲೆಗೆ, ಗೌರವಕ್ಕೆ ಅವ್ರ ಎದುರುಗಡೆಯವರು ಅರ್ಹರ ಅನ್ನೋದನ್ನ ಯೋಚನೆ ಮಾಡಿ. ಕಾಲ ಬದಲಾಗಿರುತ್ತೆ. ಅಂದ್ಕೊಳ್ಳೋದೇನು ಅಂದರೆ ಇರಲಿ, ಏನು ಈಗ ಜೀವನ ಶೈಲಿ ಎಷ್ಟೇ ಬದಲಾದ್ರೂ ನಾವು ಕೊಡುವ ಗೌರವದಲ್ಲಿ ಬದಲಾಗಬಾರ್ದು ಅಂತ ನಾವು ಮಾತಾಡಿದಾಗ ಅವರು ಅದಕ್ಕೆ ಲಾಯಕ್ಕಾಗಿ ಇರೋದಿಲ್ಲ. ಗೌರವ ಕೊಡೋದಕ್ಕಿಂತ ಮೊದಲು ಆ ಗೌರವಕ್ಕೆ ಅವರು ಯೋಗ್ಯರ ಅನ್ನೋದನ್ನ ಫಸ್ಟು ಯೋಚನೆ ಮಾಡಿ. ಕೆಲವೊಂದು ಸಲ ನಾವು ಜಾಸ್ತಿ ಸಾಫ್ಟಾಗಿ ಮಾತಾಡಿದ್ರೆ ಹೇಳ್ತಾರಲ್ಲ, ಅವರು ನಮಗೆ ಬಂದು ಆಳ್ವಿಕೆ ಮಾಡ್ತಾರೆ ಅನ್ನೋದು ಕೂಡ ಸಹಿ ಸರಿಯೇ. ಮೊನ್ನೆಯೂ ಕೂಡ ಹಾಗೆ ಆಯಿತು. ಸ್ವಲ್ಪ ನ ಅಂದರೆ ನನಗಿಂತ ವಯಸ್ಸಿನಲ್ಲಿ ಸ್ವಲ್ಪ ಹಿರಿಯರಿದ್ದರು. ನಾನು ಹಿಂದೆ ಏನೋ ಮಾತಾಡೋ ರೀತಿಯಲ್ಲೇ ಸ್ವಲ್ಪ ನಯ ನಾಜೂಕಾಗಿ ಒಂದು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದ್ದಕ್ಕೆ, ಆದರೆ ಆ ರೆಸ್ಪೆಕ್ಟಿಗೆ ಅವರು ಅಷ್ಟು ಅರ್ಹರಲ್ಲ ಅನ್ನೋದು ನಾನು ಅವ್ರ ಬಾಯಿಂದ ತಿಳಿತು. ನಾನು ಯಾವಾಗ ಅವರಿಗೆ ಸರಿಯಾಗಿ ಉತ್ತರ ಕೊಟ್ಟನೋ ಅಂದರೆ ಆವಾಗ ಅವ್ರದ್ದು ಮಾತು ಬಂದಾಯಿತು. ಅಂದರೆ ಅವ್ರ ಬಾಯಲ್ಲಿ ಬರೋದು ಹಾಂ ನಮ್ಮವರು ತಮ್ಮವರು ಅಂತ ಅಂದ್ಬಿಟ್ಟು ನಾನು ಹಾಗೆ ಕೇಳಿದ್ದೆ ಅಷ್ಟೇ ಅನ್ನೋದು ಅವರಲ್ಲಿ ಬಂತು. ಅಂದರೆ ತುಂಬ ವರ್ಷದಿಂದ ನೋಡ್ತಾ ಇದ್ದೀನಿ, ನಮ್ಮವರು ತಮ್ಮವರು ಅಂತ ನಾನು ಕೇಳಿದೆ ಅಷ್ಟೇ ಅಂತ. ಕೆಲವೊಂದು ಮಾತುಗಳನ್ನ ಆಡೋದಕ್ಕಿಂತ ಮೊದಲು ಎದುರುಗಡೆಯವರು ಇವಾಗ ಹೇಗಿದ್ದಾರೆ, ಹಿಂದೆ ಹೇಗಿದ್ದರು ಅನ್ನೋದನ್ನ ಯೋಚನೆ ಮಾಡಿ ಮಾತಾಡಿದರೆ ಅವ್ರಿಗೂ ಗೌರವ, ನಮಗೂ ಗೌರವ. ಹೌದು, ಈಗ ಕಾಲ ಈಗ ನಾವು ಅವರು ತುಂಬ ಬದಲಾಗಿದ್ದೀವಿ ಅಂದ ಮಾತ್ರಕ್ಕೆ ಈಗ ನಾವು ಒಬ್ಬ ಅವರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಿದ್ದೀವಿ ಅಂತ ಅಂದಾಗ ಅದನ್ನು ಅವರು ದುರುಪಯೋಗ ಪಡಿಸ್ಕೊಳ್ಳೋರು ಇದ್ದಾರೆ ಅಂದಾಗ ನೀವು ಅವರಿಗೆ ಬೆಲೆ ಕೊಡಲಿಕ್ಕೆ ಹೋಗಬೇಡಿ. ಯಾರೇ ಇರಬಹುದು, ಬೆಲೆ ಕೊಡಬೇಡಿ ಅಂತಂದರೆ ಏಕವಚನದಲ್ಲಿ ಮಾತಾಡಿ ಜಗಳ ಮಾಡಿ ಅನ್ ಅನ್ನೋದಲ್ಲ. ಕೆಲವೊಂದು ಸಲ ಏನಾಗ್ಬಿಡುತ್ತೆ ಗೊತ್ತಾ, ಈಗ ನೋಡಿ ನಿಮ್ಮ ಮಕ್ಳುಗಳ ಜೊತೆ ನೀವು ಹೇಗೆ ಮಾತಾಡ್ತೀರಿ, ನಿಮ್ಮ ಗಂಡನ ಜೊತೆ ಹೇಗೆ ಮಾತಾಡ್ತೀರಿ, ಆ ಟೋನು ಬೇರೆಯವ್ರ ಜೊತೆ ಮಾತಾಡಬೇಕಾದ್ರೆ ಇರೋದಿಲ್ಲ ನಮಗೆ. ಈಗ ನಮ್ಮ ನಮಗೆ ಕೋಪ ಬಂದಾಗ ಮಕ್ಕಳಿಗೆ ಹೊಡಿತೀವಿ, ಜೋರಾಗಿ ಕಿರ್ಚಾಡ್ತೀವಿ, ಬೈತೀವಿ, ನಮ್ಮ ಯಜಮಾನ್ರ ಜೊತೆಯೂ ಕೋಪದಲ್ಲಿ ಮಾತಾಡ್ತೀವಿ, ಸಿಟ್ಟಿಂದ ಮಾತಾಡ್ತೀವಿ. ಈ ಒಂದು ನಮ್ಮ ಕುಟುಂಬದವ್ರನ್ನ ಬಿಟ್ಟು ಮೂರನೇವ್ರ ಜೊತೆ ಮಾತಾಡಿದಾಗ ನಮಗೆ ಅದೇ ಒಂದು ಸಾಫ್ಟ್ ಅನ್ನೋದು ಮನೋಭಾವ ಇರುತ್ತೆ. ಅಂದರೆ ನಾವು ತುಂಬ ವರ್ಷದ ಹಿಂದೆ ಹೇಗೆ ಅವ್ರ ಜೊತೆ ಮಾತಾಡ್ತಿರ್ತೀವೋ ಒಂದು ರೆಸ್ಪೆಕ್ಟಾಗಿ ಅದೇ ಗೌರವ ಕೊಟ್ಟು ನಾವು ಈಗಲೂ ಕೂಡ ಮಾತಾಡ್ತಾ ಇದ್ದೀವಿ ಅಂದಾಗ ಅವರು ನಮ್ಮಿಂದ ಹೆಚ್ಚಾಗಿ ಲಾಭ ಮಾಡ್ಕೊಳ್ಳೋದೇ ಹೆಚ್ಚಾಗಿರುತ್ತೆ. ಹಾಗಾಗಿ ಎದುರುಗಡೆ ಮನುಷ್ಯರು ಹೇಗಿದ್ದಾರೆ, ಅನ್ನೋದನ್ನ ನೋಡಿ ನೀವು ಆ ಅವ್ರ ಮಾತಿಗೆ ತಕ್ಕ ಹಾಗೆ ನೀವು ಮಾತಾಡೋದನ್ನ ಕಲ್ತ್ಕೊಳ್ಳಿ. ವರ್ಷದಿಂದ ಗೊತ್ತು ಅವರಿಗೆ ಹಿಂದೆ ನಾನು ಬೇರೆ ರೀತಿಯಲ್ಲಿ ರೆಸ್ಪೆಕ್ಟ್ ಕೊಡ್ತಾಯಿದ್ದೆ, ಇದು ಈಗಲೂ ಕೂಡ ಅದನ್ನೇ ಕೊಡಬೇಕು ಅನ್ನೋದು ಏನಿಲ್ಲ. ಏಕೆಂದರೆ ಅವರು ಹಿಂದೆ ಮಾಡ್ತಿದ್ದಿದ್ದು ನಿಮಗೆ ಪ್ರೀತಿ ವಿಶ್ವಾಸ ಈಗ ಇಲ್ದಲೇ ಇರ್ಬೋದು. ಅಂದರೆ ನಿಮ್ಮಲ್ಲಿ ಅದು ಉಳಿಸ್ಕೊಂಡಿದ್ರೂ ಕೂಡ ಎದುರುಗಡೆಯವರು ಉಳಿಸ್ಕೊಂಡಿರ್ಬೇಕು ಅನ್ನೋದು ಏನಿಲ್ಲ. ಹಾಗಾಗಿ ಯಾರ ಜೊತೆ ಮಾತಾಡಬೇಕಾದ್ರೂ ಕೂಡ ಯೋಚನೆ ಮಾಡಿ ಮಾತಾಡಿ. ಏಕೆಂದರೆ ನೀವು ಆಡುವಂಥ ಮಾತು ನಿಮಗೆ ಗೌರವ ಸಿಗುವಂತಿರಬೇಕು ಹೊರತು ಅವ್ರ ಮಾತಿಂದ ನಿಮಗೆ ನೋವು ಹಾಗೆ ನೀವು ಅವಮಾನ ಮಾಡ್ಕೊಂಡು ಸುಮ್ಮನೆ ಇದ್ದರೆ ಅವರು ನಿಮ್ಮ ನಿಮ್ಮ ಮೇಲೆ ರಾಜ್ಯಭಾರ ಮಾಡುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ.